ఎవరు ఊహించలేదు. వెంకటేశ్వర స్వామి హిందువులకి కలియుగ దేవుడు, ఒక నమ్మకం, ఒక విశ్వాసం. అలాంటి వెంకటేశ్వర స్వామి సన్నిధిలో కూడా పవిత్రం చేయడం కోసం కడాన ప్రసాదాల్లో కూడా అలాంటి ముడి సరుకులు ఏవైతే వాడారో ఇవన్నీ నాసిరకం కాకుండా అపవిత్రమైన ముడి సరుకులను వాడారు. ఇవన్నీ నాసిరకం కాకుండా అపవిత్రమైన ముడి సరుకులను వాడారు.
ಅಪ್ಪ, ಇದು ಸಾಧ್ಯನಾ? ಈ ರೀತಿಯಾಗಿ ವಂಚನೆ ದ್ರೋಹವನ್ನ ಮಾಡ್ತಾರ? ಈ ಮಟ್ಟಿಗೆ ರಾಜಕೀಯವನ್ನ ಮಾಡ್ತಾರ? ಈ ಮಟ್ಟಿಗೆ ಇಳಿದು ದುಡ್ಡು ಮಾಡಬೇಕು ಅಥವಾ ಇನ್ನೇನೋ ಮಾಡಬೇಕು ಅಥವಾ ಈ ಮಟ್ಟಿಗೆ ಅವ್ಯವಹಾರ ಮಾಡ್ತಾರ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಅನ್ನಿಸ್ದೇ ಇರಕ್ಕೆ ಸಾಧ್ಯನೇ ಇಲ್ಲ ಈ ಸ್ಟೋರಿಯನ್ನು ನೋಡಿದ್ಮೇಲೆ. ತಿರುಪತಿಗೆ, ತಿರುಮಲಕ್ಕೆ ಇಡೀ ದೇಶ ವಿದೇಶದಿಂದ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ಆ ದೇವಸ್ಥಾನಕ್ಕೆ ಹೋಗ್ತಾರೆ, ಒಂದಷ್ಟು ದಿನ ಕ್ಯೂ ಅಲ್ಲಿ ನಿಲ್ತಾರೆ, ಒಂದಷ್ಟು ದಿನ ಅಲ್ಲೇ ಇದ್ಬಿಟ್ಟು ತನ್ನ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸಪ್ಪ ಅಂತ ಹೇಳಿ ತಿರುಮಲ ತಿರುಪತಿಯಲ್ಲಿ ಬೇಡ್ಕೊಂಡು, ಶ್ರೀವಾರಿಯಲ್ಲಿ ಬೇಡ್ಕೊಂಡು, ಶ್ರೀನಿವಾಸನಲ್ಲಿ, ಶ್ರೀನಿವಾಸ ವೆಂಕಟೇಶ್ವರನಲ್ಲಿ ಬೇಡ್ಕೊಂಡು ತನ್ನ ಕಷ್ಟಗಳೆಲ್ಲ ಇವತ್ತಿಗೆ ಕಳಿತಪ್ಪ, ತನ್ನ ಪಾಪಗಳೆಲ್ಲ ಇವತ್ತಿಗೆ ಮೋಕ್ಷಗೊಳ್ತಾವಪ್ಪ ಅಂತ ಹೇಳಿ ಅಲ್ಲಿಂದ ಬರ್ತಾರೆ. ಬರುವಾಗ ಅವರವರ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಲಡ್ಡು ಉಂಡೆಯನ್ನು ಕೂಡ ತಗೋಬರ್ತಾರೆ. ನಿಮಗೆ ಬೇರೆ ಕಡೆಯಲ್ಲೋ ಅಥವಾ ಯಾವುದೇ ಸಭೆ ಸಮಾರಂಭದಲ್ಲೋ ಅಥವಾ ನಮ್ಮ ಮನೆಗಳಲ್ಲಿ ನಡೆಯುವಂಥ ಇನ್ಯಾವುದೋ ಒಂದು ಕಾರ್ಯಕ್ರಮಗಳಲ್ಲೋ ಮಾಡುವ ಲಡ್ಡುವಿಗೂ ಶ್ರೀನಿವಾಸನ ಸನ್ನಿಧಿಯಲ್ಲಿ ಸಾಕ್ಷಾತ್ ಶ್ರೀವಾರಿಯೇ ನೆಲೆಸಿರುವಂತಹ ತಿರುಪತಿಯಲ್ಲಿ ಸಿಗುವಂತಹ ಲಡ್ಡುವಿಗೂ ಬಹಳ ಬಹಳಷ್ಟು ವ್ಯತ್ಯಾಸಗಳಿದೆ. ಬಹಳಷ್ಟು ಶ್ರೇಷ್ಠತೆಯನ್ನ ಕೂಡ್ಕೊಂಡಿದೆ, ಬಹಳಷ್ಟು ಮೌಲ್ಯಯುತವಾದಂತಹ ಶ್ರೇಷ್ಠತೆಯನ್ನ ಒಳಗೊಂಡಿದೆ ಈ ತಿರುಮಲದಲ್ಲಿ ಸಿಗುವಂತಹ ಲಡ್ಡು. ಪ್ರತಿಯೊಬ್ಬ ಭಕ್ತರು ಕೂಡ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿಗೆ ಹೋಗಿ ಬಂದು ಆ ಲಡ್ಡುವನ್ನ ಅಕ್ಕ ಪಕ್ಕದ ಮನೆಗೆ, ತನ್ನ ನೆಂಟರಿಷ್ಟರಿಗೆ, ಅವ್ರಿಗೆ ಇವ್ರಿಗೆ ಯಾರ್ಯಾರಿಗೆ ಸಾಧ್ಯ ಅವ್ರೆಲ್ರಿಗೂ ಕೊಡ್ತಾರೆ. ನೀವಂತೂ ಹೋಗಕ್ಕಾಗಿಲ್ಲ, ನಾವು ಹೋಗಿದ್ವಿ, ತಗೊಳ್ಳಿ ಪ್ರಸಾದ, ತಗೊಳ್ಳಿ ಲಡ್ಡು ಅಂತ ಹೇಳಿ ಅಕ್ಕ ಪಕ್ಕದ ಮನೆಯವರಿಗೆಲ್ಲ ಕೊಡ್ತಾರೆ. ಅವರು ಕೂಡ ಆ ಲಡ್ಡುನ ತಿನ್ಬೇಕಾರೆ ಕಾಲಲ್ಲಿ ಚಪ್ಪಲ್ ಹಾಕಿದ್ರೆ ಚಪ್ಪಲ್ನ ಬದಿಗಿಟ್ಟು ಕಣ್ಣಿಗೆ ಒತ್ಕೊಂಡು ಆ ಪ್ರಸಾದವನ್ನ ಸ್ವೀಕರಿಸ್ತಾರೆ. ಯಾಕಂದ್ರೆ ಅಷ್ಟು ಧಾರ್ಮಿಕವಾಗಿ ಭಕ್ತಿಯನ್ನ ಹೊಂದಿರುವಂತದ್ದು ಮತ್ತು ಅಷ್ಟು ಶ್ರೇಷ್ಠವಾದದ್ದು ಅಂತ ಹೇಳಿ ಹಿಂದೂ ಧರ್ಮದವರು ನಂಬ್ತಾರೆ. ಇಂತಹ ನಂಬಿಕೆಗೆ ಇವತ್ತು ಕುತ್ತಾಗಿದೆ. ಇವತ್ತು ಹೊರಗೆ ಬಿದ್ದಂತ ವಿಷಯ ಇದೆಯಲ್ಲ, ಇಂಥ ಒಂದು ಶ್ರೇಷ್ಠ ನಂಬಿಕೆಗೆ ಚಾಕು ಇರಿದಂತ ಸನ್ನಿವೇಶ ಇದಾಗಿದೆ. ಪರಮ ವೈಷ್ಣವರ ಧಾರ್ಮಿಕ ಕ್ಷೇತ್ರವಾದಂಥ ಶ್ರೀನಿವಾಸನ ಸನ್ನಿಧಿಯಾದಂಥ ತಿರುಪತಿ ತಿರುಮಲದಲ್ಲಿ ಲಡ್ಡುಗೆ ದನದ ಕೊಬ್ಬನ್ನ ಮಿಕ್ಸ್ ಮಾಡ್ತಾ ಇದ್ರು, ಮೀನೆಣ್ಣೆಯನ್ನ ಬಳಸ್ತಾ ಇದ್ರು. ಎಷ್ಟರ ಮಟ್ಟಿಗಿನ ಆರೋಪ ಅಲ್ವಾ ಇದು? ಎಂತ ದೊಡ್ಡ ಧಾರ್ಮಿಕ ಧಕ್ಕೆ ಅಲ್ವಾ ಇದು? ಇಡೀ ದೇಶವ್ಯಾಪಿ ಇದೀಗ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಕೇಳಬೇಕಲ್ಲ, ಎಷ್ಟು ರೇಂಜಲ್ಲಿ ಹಬ್ಕೊಳ್ಳುತ್ತೆ ಅಂತಂದ್ರೆ ಒಂದು ಬಿರುಗಾಳಿಗೆ ಸಿಕ್ಕ ಒಂದು ಬೆಂಕಿ ಕಿಡಿತರ ಬರ್ರ ನಂಗೆ ಹತ್ತು ಬಿಟ್ಟಿದೆ ಎಲ್ಲ ಕಡೆಗೂ. ನಿಜವಾಗ್ಲೂ ಇಡೀ ದೇಶದಲ್ಲಿ ಈ ವಿಷಯ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ತಲ್ಲಣ ಆಗ್ತಾ ಇದೆ. ನಾಳೆ ದಿನ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಇದು ಬಹಳ ದೊಡ್ಡ ಮಟ್ಟದಲ್ಲಿ ಧಾರ್ಮಿಕ ಧಕ್ಕೆ ಆಗೋದಿದೆಯಲ್ಲ, ಧಾರ್ಮಿಕ ಭಾವನೆಗೆ ಧಕ್ಕೆ ಆಗೋದಿದೆಯಲ್ಲ, ಅದು ಬಹಳ ದೊಡ್ಡ ಮಟ್ಟದಲ್ಲಿ ಎಲ್ಲರ ಮನಸ್ಸೊಳಗೆ ಘಾಸಿ ಉಂಟು ಮಾಡ್ತದೆ. ಮತ್ತು ಇನ್ಯಾರ್ಯಾರು ಎಲ್ಲೆಲ್ಲಿ ಕೆರಳುತ್ತಾರೋ ಗೊತ್ತಿಲ್ಲ. ಬೇರೆ ಯಾರು ಹೇಳಿದಲ್ಲ, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆದಂಥ ಚಂದ್ರಬಾಬು ನಾಯ್ಡು ಅವರು ಈ ವಿಷಯವನ್ನ ಹೊರಗೆ ಹಾಕಿದ್ರು. ತಿರುಪತಿ ತಿರುಮಲದಲ್ಲಿ ಈ ಹಿಂದಿನ ಸರ್ಕಾರದ ಸಮಯದಲ್ಲಿ, ಈ ಹಿಂದೆ ಇದ್ದಂಥ ಜಗನ್ಮೋಹನ್ ರೆಡ್ಡಿ ಅವರ ಸರ್ಕಾರದಲ್ಲಿ ಆಡಳಿತದಲ್ಲಿ ತಿರುಪತಿಯಲ್ಲಿ ಮಾಡಲಾಗ್ತಿದ್ದಂಥ ಲಡ್ಡುವಿಗೆ ದನದ ಕೊಬ್ಬನ್ನ, ಮೀನೆಣ್ಣೆಯನ್ನ ಮತ್ತು ಇನ್ನಿತರ ಪ್ರಾಣಿಗಳ ಕೊಬ್ಬನ್ನ ಬಳಸ್ತಾ ಇದ್ರು ಅಂತ ಹೇಳ್ಬಿಟ್ಟು ಆರೋಪ ಬಂದಿತ್ತು. ಅದನ್ನ ತನಿಖೆ ಮಾಡಿದ್ವಿ, ದೃಢ ಆಗಿದೆ ಅಂತ ಕೂಡ ಹೇಳ್ತಾರೆ.
ఆ విషయమే ఈరోజు టీటీడీ కూడా ఎంక్వైరీ చేసినప్పుడు, టెస్టులు చేసినప్పుడు బయటపడిన వాస్తవాలు ఇవి. ఇలాంటి దుర్మార్గుల్ని ఏం చేయాలో నాకైతే అర్థం కావడం లేదు. ఓసారి బాధ, ఆవేదన ఉంటుంది. కక్కుర్తి కూడా అద్దులుంటాయి. కక్కుర్తి కూడా అద్దులు లేకుండా ప్రవర్తించి, అంటే మేము ఏమైనా చేస్తాం అనే అహంభావంతో ముందుకు పోయారు.
ಅದಕ್ಕೆ ಸಂಬಂಧಪಟ್ಟಂಗೆ ಅದೇ TTD ಅಂದ್ರೆ ತಿರುಪತಿ ತಿರುಮಲ ಟ್ರಸ್ಟ್ ಅವರು ಕೂಡ ಹೇಳಿದ್ದಾರೆ, ಹೌದು ನಾವು ಈ ಹಿಂದೆ ಈ ಬಗ್ಗೆ ಆರೋಪ ಬಂದಿತ್ತು, 1 kg ತುಪ್ಪಕ್ಕೆ 600-700 ರೂಪಾಯಿ ಇರಬೇಕಾದ್ರೆ ಇವ್ರು ಬರೀ 320-400 ರೂಪಾಯಿಗೆ ಕೊಡ್ತಾ ಇದ್ರು ತುಪ್ಪವನ್ನ. ಸೊ ನಾವು ಯಾಕಿಷ್ಟು ಕಡಿಮೆಯಲ್ಲಿ ಸಿಗ್ತದೆ ಈ ತುಪ್ಪ ಅಂತ ಹೇಳ್ಬಿಟ್ಟು ನಾವು ಪರೀಕ್ಷೆಗೊಳಪಡಿಸಿದಾಗ, ಲ್ಯಾಬಿಗೆ ಕಳಿಸಿದಾಗ ಅದರಲ್ಲಿ ಒರಿಜಿನಲ್ ತುಪ್ಪಕ್ಕಿಂತ ಹೆಚ್ಚು ಬೇರೆ ಬೇರೆ ಪ್ರಾಣಿಗಳ ಕೊಬ್ಬು ಮತ್ತು ಮೀನೆಣ್ಣೆ ಮಿಶ್ರಣ ಆಗಿರೋದು ನಮಗೆ ಕಂಡು ಬರ್ತದೆ. ತಕ್ಷಣ ನಾವು ಸರ್ಕಾರದ ಮೂಲಕ ಆ ತುಪ್ಪವನ್ನು ಸರಬರಾಜು ಮಾಡ್ತಿದ್ದಂಥ ಕಂಪನಿಗೆ ನೋಟಿಸ್ ಕೊಟ್ಟು ಕ್ಲೋಸ್ ಮಾಡಿಸ್ತೀವಿ, ಅದಾದ್ಮೇಲೆ ಅಲ್ಲಿಂದ ತಗೊಳ್ಳೋದನ್ನ ನಿಲ್ಲಿಸ್ತೀವಿ ಅಂತ ಹೇಳಿ ಅವರು ಹೇಳ್ತಾರೆ. ಎಂಥ ವಿಷಯ ಅಲ್ವಾ ಇದು? ಎಷ್ಟು ಜನ ಸಸ್ಯಾಹಾರಿಗಳು ಆ ತುಪ್ಪವನ್ನ, ಆ ಲಡ್ಡನ್ನ ತಿಂದಿರಲ್ಲ ಹೇಳಿ? ಹೋಗ್ಲಿ ಬಿಡಿ, ಏನೋ ಒಂದು ಯಾವುದೋ ಒಂದು ಮೂಲದಲ್ಲಿ ತಿಂದಿರ್ತಾರೋ ತಿಂದಿರಲ್ಲೋ ಸೆಕೆಂಡ್ರಿ, ಬಟ್ ಆದ್ರೆ
ಗಿರಿಯಾಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನು ನಿಮ್ಮದಾಗಿಸಿಕೊಳ್ಳಿ. ನಂಬರ್ 64/1 RG ರಸ್ತೆ, RSM block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ 9035023180.
ದೇವರ ಹೆಸರಲ್ಲಿ ಕಣ್ಣಿಗೊತ್ಕೊಂಡು ತಿನ್ನುವಂತ ಲಡ್ಡುವಿನಲ್ಲಿ ಹಿಂದೂ ಧರ್ಮದ ಪವಿತ್ರವಾದಂತಹ ಗೋಮಾತೆಯ ಕೊಬ್ಬನ್ನ ಬಳಸಿದ್ದಾರಂತಂದ್ರೆ ಎಷ್ಟರ ಮಟ್ಟಿಗಿನ ಘಾಸಿ ಅಲ್ವಾ ಇದು, ಎಷ್ಟರ ಮಟ್ಟಿಗಿನ ರೋಷಾವೇಶವನ್ನ ಕೆರಳಿಸುವಂತ ವಿಷಯ ಅಲ್ವಾ ಇದು. ಜೊತೆಗೆ ಮೀನೆಣ್ಣೆ ಬೇರೆ ಅಂತೆ. ಪರಮ ವೈಷ್ಣವರು ಯಾವಾಗ್ಲೂ ವಿಷ್ಣುವಿನ ಆರಾಧಕರು, ಸಾಧಾರಣ ವೆಜಿಟೇರಿಯನ್ಸ್ಗಳು ಅಂತ ವೆಜಿಟೇರಿಯನ್ಸ್ಗಳು ಇದನ್ನು ತಿಂದಾಗ ಎಷ್ಟರ ಮಟ್ಟಿಗಿನ ಧಾರ್ಮಿಕ ಭಾವನೆಗೆ ಧಕ್ಕೆ ಅಲ್ವಾ ಇದು. ಈ ಬಗ್ಗೆ ಜಗನ್ಮೋಹನ್ ರೆಡ್ಡಿ ಅವರು ಕೂಡ ರಿಯಾಕ್ಟ್ ಮಾಡಿದ್ರು. ಇದೆಂಥ ನೀಚ ಪ್ರಕ್ರಿಯೆ, ಇದೆಂಥ ನೀಚ ಕೃತ್ಯ ಇದು, ನಿಜವಾಗ್ಲೂ ಇಂಥದ್ಯಾರು ಮಾಡಕ್ ಸಾಧ್ಯನಾ? ಇಂಥ ವಿಷಯವನ್ನ ರಾಜಕೀಯ ಮಾಡ್ತಿದಾರಲ್ಲ ಚಂದ್ರಬಾಬು ನಾಯ್ಡು, ನಿಜಕ್ಕೂ ಹಾಗೊಂದು ವೇಳೆ ಆಗಿದ್ರೂ ಕೂಡ ಅದನ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಎಷ್ಟರ ಮಟ್ಟಿಗೆ ಸೇಫರ್ ಝೋನ್ ಅಲ್ಲಿ ಇದನ್ನ ಹ್ಯಾಂಡಲ್ ಮಾಡಬೇಕಿತ್ತು, ಅದನ್ನ ಬಿಡ್ಕೊಂಡು ಊರ್ ಮುಂದೆ ಪ್ರಚಾರ ಮಾಡ್ತಾ ಇಷ್ಟು ಜನ ಹಿಂದೂಗಳ ಭಾವನೆಗೆ ಧಕ್ಕೆ ಮಾಡ್ತಿದಾರಲ್ಲ, ನಿಜವಾಗ್ಲೂ ಇದು ಸಹಿಸಲಾಗದು ಅಂತೇಳಿ ಅವ್ರು ಕೂಡ ಆ ಕಡೆಯಿಂದ ಕೆಂಡಮಂಡಲ ಆಗ್ತಿದ್ದಾರೆ. ಯಾರ್ ಸರಿ ಯಾರ್ ತಪ್ಪು? ಇದೀಗ ಸುಪ್ರೀಂ ಕೋರ್ಟ್ ಕೂಡ ಮೆಟ್ಟಿಲು ಏರ್ತಾ ಇದೆ ಈ ಪ್ರಕರಣ. ನಿಜವಾಗ್ಲೂ ಇಲ್ಲಿ ಆಗಿತ್ತಾ ಆಗಿಲ್ಲ ಅಂತ ಹೇಳಿ ನಡಿಬೇಕು ಅಂತೇಳಿ. ಆದ್ರೆ ಪ್ರಾಥಮಿಕ ಹಂತದಲ್ಲಿ ತನಿಖೆ ಆದಾಗ ನಿಜವಾಗ್ಲೂ ಪ್ರಾಣಿಗಳ ಕೊಬ್ಬು ಮತ್ತು ಮೀನೆಣ್ಣೆ ಈ ತುಪ್ಪದಲ್ಲಿ ಮಿಕ್ಸ್ ಆಗಿರುವಂತದ್ದು ಕಂಡು ಬಂದಿದೆ, ದೃಢ ಆಗಿದೆ ಅಂತೇಳಿ TTD ಅವರೇ ಹೇಳಿರೋದು. ನಿಮಗೆ ಇಲ್ಲಿ ಇನ್ನೊಂದು ವಿಷಯವನ್ನ ಹೇಳ್ಪಡ್ತೀನಿ ನಾನು. ಈ ಹಿಂದೆ TTDಗೆ ಏನ್ ಲಡ್ಡು ಮಾಡ್ತಾರಲ್ಲ, ಆ ಲಡ್ಡುಗೆ ಪೂರ್ತಿ ತುಪ್ಪ ಹೋಗ್ತಾ ಇರೋದು ನಮ್ಮ ಕರ್ನಾಟಕದಿಂದ, ಅದರಲ್ಲೂ ನಂದಿನಿ ಎಂಬ ಬ್ರ್ಯಾಂಡ್ನ ತುಪ್ಪ ಆಗಿತ್ತು. ಯಾವಾಗ ಈ ತುಪ್ಪವನ್ನ ನಿಲ್ಲಿಸಿ ಅಲ್ಲಿ ಇನ್ಯಾವುದೋ ಲೋಕಲ್ ಅಲ್ಲಿ ಸಿಗುವ ತುಪ್ಪವನ್ನ ಅವ್ರು ತಗೊಳ್ತಾರೆ. ಇಲ್ಲಿ 600-700 ರೂಪಾಯಿ ಕೊಡಬೇಕು ಅಂತ ಹೇಳಿ 300-400 ರೂಪಾಯಿ ತುಪ್ಪ ತಗೊಳ್ತಾರೆ. ಅದಾದ್ಮೇಲೆ ಈ ರೀತಿ ಅಕ್ರಮ ಆಗಿದೆ ಅಂತ ಹೇಳ್ಬಿಟ್ಟು ಮೇಲ್ನೋಟಕ್ಕೆ ಎಲ್ರಿಗೂ ಕೂಡ ಸಹಜವಾಗಿ ಗೊತ್ತಾಗುತ್ತೆ. ಈ ಲಡ್ಡು ಬಗ್ಗೆ ಇನ್ನೊಂದೆರಡು ಕುತೂಹಲಕಾರಿ ವಿಷಯವನ್ನ ಹೇಳ್ತೀನಿ ಕೇಳಿ. ಈ ಲಡ್ಡುಗೆ ನಿನ್ನೆ ಮೊನ್ನೆ ಇರುವಂತ ಇತಿಹಾಸ ಅಲ್ಲ. ಸುಮಾರು 1715ರಿಂದ ಶ್ರೀ ಶ್ರೀನಿವಾಸನಿಗೆ ಲಡ್ಡುವನ್ನ ಅಭಿಷೇಕ ಮಾಡುವಂತ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತಂತೆ. ಫಸ್ಟ್ ಸ್ಟಾರ್ಟ್ ಆಗಿದ್ದು 1715 ಸುಮಾರಿಗೆ. ಅದಾದ್ಮೇಲೆ ಅವತ್ತಿಂದ ಶುರುವಾಗಿದ್ದಂತಹ ಲಡ್ಡು ಅಭಿಷೇಕ ಇವತ್ತಿನವರೆಗೂ ನಡೀತಾ ಇದೆ. ಇವತ್ತಿನವರೆಗೂ ಪ್ರತಿ ದಿನನೂ ಕೂಡ ಶ್ರೀನಿವಾಸನಿಗೆ ಲಡ್ಡು ಅಭಿಷೇಕದ ಮೂಲಕವೇ ಎಲ್ಲ ಭಕ್ತರಿಗೂ ಅದೇ ಲಡ್ಡನ್ನ ಕೊಡಲಾಗ್ತದೆ. ಮೊದಲೆಲ್ಲ ಈ ಲಡ್ಡು ಮಾಡಕ್ಕೆ ಕಟ್ಟಿಗೆಯ ಬೆಂಕಿಯಲ್ಲೇ ಈ ಲಡ್ಡುವನ್ನ ಮಾಡ್ತಾ ಇದ್ರಂತೆ. ನಂತರದಲ್ಲಿ ಇತ್ತೀಚೆಗೆ LPGಯನ್ನ ಬಳಸ್ತಾ ಇದ್ದಾರಂತೆ. ಪ್ರತಿದಿನ ಹೇಗಿಲ್ಲ ಅಂತಂದ್ರು ಎಷ್ಟು ಮಾಡ್ತಾರಂತೆ ಗೊತ್ತಾ? ಸರಾಸರಿ ಬರೋಬ್ಬರಿ 2,80,000 ಲಡ್ಡುಗಳು ರೆಡಿ ಆಗ್ತದಂತೆ ಪರ್ ಡೇ, ಪರ್ ಡೇ. ನಿಮಗೆ ಇನ್ನೊಂದು ಅಚ್ಚರಿಯ ವಿಚಾರ ಏನು ಗೊತ್ತಾ? ಈ TTDಯಲ್ಲಿ ಒಂದು ದಿನಕ್ಕೆ 8 ಲಕ್ಷ ಲಡ್ಡುಗಳನ್ನ ತಯಾರಿಸುವಂತಹ ಫೆಸಿಲಿಟಿ ಇದೆಯಂತೆ. ಒಂದೇ ದಿನಕ್ಕೆ 8 ಲಕ್ಷ ಲಡ್ಡುಗಳನ್ನ ತಯಾರಿಸುವಂತಹ ಫೆಸಿಲಿಟಿಯನ್ನ ಕೂಡ ಈ TTD ಹೊಂದಿದೆ ಅಂತೆ. ಈ ಲಡ್ಡು ಎಷ್ಟರ ಮಟ್ಟಿಗೆ ಶ್ರೇಷ್ಠ ಅಥವಾ ಈ ಲಡ್ಡು ಎಷ್ಟರ ಮಟ್ಟಿಗೆ ಫೇಮಸ್ ಅಂತ ಅಂದ್ರೆ, ಭಾರತೀಯ ಅಂಚೆ ಪೋಸ್ಟ್ ಏನ್ ಬರ್ತಲ್ಲ, ಬೇರೆ ಬೇರೆ ಪ್ರಾಣಿ ಪಕ್ಷಿ ಅಥವಾ ನಾಯಕರುಗಳು ಅಥವಾ ಈ ದೇಶ ಕಂಡ ಸ್ವಾತಂತ್ರ್ಯ ಹೋರಾಟಗಾರರು ಅವ್ರನ್ನೆಲ್ಲ ಬಳಸ್ತಾರೆ. ಅದೇ ರೀತಿ ಪೋಸ್ಟ್ ಆಫೀಸ್ನ ಇಂಗ್ಲೆಂಡ್ ಲೆಟರ್ನ ಸ್ಟ್ಯಾಂಪ್ ಪೋಸ್ಟರ್ ಅಲ್ಲೂ ಕೂಡ ಲಡ್ಡು ಕೂಡ ಇರುವುದು ವಿಶೇಷ, ಬಳಸಿದ್ದು ವಿಶೇಷ. ಈ ಲಡ್ಡುಗೆ ಏನೇನ್ ಹಾಕ್ತಾರೆ ಅಂತಂದ್ರೆ, ಒಂದ್ ದಿನಕ್ಕೆ 10 ಟನ್ ಹಿಟ್ಟು, 10 ಟನ್ ಸಕ್ಕರೆ, 700 kg ಗೋಡಂಬಿ, 150 kg ಏಲಕ್ಕಿ, 300ರಿಂದ 500 ಲೀಟರ್ ತುಪ್ಪ, 500 kg ಸಕ್ಕರೆ ಮತ್ತು 550 kg ಒಣದ್ರಾಕ್ಷಿಗಳನ್ನ ಬಳಸ್ತಾರಂತೆ ಒಂದು ದಿನಕ್ಕೆ. ನಿಮಗೆ ಇನ್ನೊಂದು ವಿಷಯ ಅಚ್ಚರಿ ಆಗ್ಬೋದೇನೋ, ಈ ಲಡ್ಡುವನ್ನ ತಯಾರಿಸೋಕೋಸ್ಕರನೇ 620 ಅಡಿಗೆಯವರು ಪ್ರತಿದಿನ ಕೆಲಸ ಮಾಡ್ತಾರಂತೆ. 620 ಜನ. ಊಟಕ್ಕಲ್ಲ, ಊಟ ಸಪ್ರೇಟ್ ಬಿಡಿ, ಬರೀ ಲಡ್ಡು ತಯಾರಿಸೋಕೆ ಊಟ ಸಪ್ರೇಟ್, ಅಲ್ಲಿ ಕೊಡೋ ಊಟ ಪ್ರಸಾದ ಅನ್ನ ಪ್ರಸಾದ ಅದೆಲ್ಲ ಸಪ್ರೇಟು. ಬರೀ ಲಡ್ಡುವನ್ನ ತಯಾರಿಸೋಕೋಸ್ಕರನೇ 620 ಜನ ಅಡಿಗೆ ಭಟ್ರು, ಬಾಣಸಿಗರು ಕೆಲಸ ಮಾಡ್ತಾರಂತೆ, ಕಾರ್ಮಿಕರು ಕೆಲಸ ಮಾಡ್ತಾರಂತೆ. ಸುಮಾರು 150 ಮಂದಿ ಕಾಯಂ ನೌಕರರು, 350 ಮಂದಿ ಹೆಚ್ಚು ಮಂದಿ ಗುತ್ತಿಗೆದಾರರಾಗಿ ಕೆಲಸ ಮಾಡ್ತಾರಂತೆ. ಇಂತಹ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಇಂಥ ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆ ಆಗುವ ಕೆಲಸ ಆಗ್ತಿದೆ ಅಂತಂದ್ರೆ ನಿಜಕ್ಕೂ ಯಾವ ಕಡೆ ಹೋಗ್ತಾ ಇದೆ, ಅಥವಾ ಆ ಥರ ಮಾಡುವಂತ ಮನಸ್ಥಿತಿಗಳೆಂಥದ್ದು, ಈ ರೀತಿ ಮಾಡ್ಬೇಕಂತ ಅವ್ರ ಮನ್ಸಲ್ಲಿ ಬಂದಿದ್ದು ಹೇಗೆ, ಅಥವಾ ದುಡ್ಡು ಮಾಡೋಕ್ಕಾಗಿ ಈ ರೀತಿಯೆಲ್ಲ ಮಾಡೋದಾ, ಅಥವಾ ದುಡ್ಡು ಮಾಡಬೇಕು ಅಥವಾ ಇನ್ನೇನೋ ಮಾಡಬೇಕು ಅಂತ ಹೇಳಿ ಒಂದು ಧರ್ಮದ ಭಾವನೆಗೆ ಧಕ್ಕೆ ಮಾಡೋದಿದೆಯಲ್ಲ, ಎಷ್ಟರ ಮಟ್ಟಿಗೆ ಸರಿ ರೀ? ನಿಜಕ್ಕೂ ಇದಕ್ಕೆ ನ್ಯಾಯ ಸಿಗ್ಲೇಬೇಕು. ಈ ತರ ನಿಜವಾಗ್ಲೂ ಒಂದೇನಾದ್ರು ಆಗ್ತಾ ಇದ್ದಿದ್ರೆ ಆಗಿದ್ರೆ ಅವ್ರಿಗೆ ಎಂತ ಕಠಿಣ ಶಿಕ್ಷೆ ಕೊಡ್ಬೇಕೇನಪ್ಪ ನಿಜವಾಗ್ಲೂ. ಇದು ಹಿಂದೆ ಬ್ರಿಟಿಷರು ಕೂಡ ಮಾಡ್ತಾ ಇದ್ರು. ಮುಸಲ್ಮಾನರು ಮತ್ತೆ ಹಿಂದೂ ಧರ್ಮದವರ ಧಾರ್ಮಿಕ ಭಾವನೆಯನ್ನು ಧಕ್ಕೆ ಮಾಡಬೇಕು ಅಂತ ಹೇಳಿ ಕೋವಿಗಳಿಗೆ ಅಥವಾ ಬಂದೂಕುಗಳಿಗೆ ದನದ ಮತ್ತು ಹಂದಿಯ ಕೊಬ್ಬನ್ನ ಬಳಸ್ತಿದ್ರಂತೆ. ಅದೇ ರೀತಿಯ ಬ್ರಿಟಿಷರ ಕುತಂತ್ರಗಾರಿಕೆಯಂತೆ ಇದು ಕೂಡ ನಡೀತಾ ಇದೆ. ಅಷ್ಟರ ಮಟ್ಟಿಗಿನ ಕುತಂತ್ರ ನರಿ ಬುದ್ಧಿಯ ಮನಸ್ಥಿತಿಗಳು ಈ ಕಾರ್ಯವನ್ನ ಮಾಡಿದ್ದಾವೆ. ಮಾನವ ಕುಲವೇ ನಾಚಿಕೆ ಪಡಬೇಕು, ಮನುಷ್ಯ ಕುಲವೇ ನಾಚಿಕೆ ಆಗುವಂತ ಕೆಲಸ ಇದು. ದೇವರ ಹೆಸರಲ್ಲಿ ಮೋಸ ಮಾಡೋದು, ಧಾರ್ಮಿಕತೆಗೆ ಮೋಸ ಮಾಡೋದು, ದೇವರನ್ನ ನಂಬಿ ಬಂದಂತ ಭಕ್ತರಿಗೆ ಯಾಮಾರಿಸೋದಿದೆಯಲ್ಲ, ನಿಜಕ್ಕೂ ನಿಜಕ್ಕೂ ಅಮಾನುಷ ಪ್ರಕ್ರಿಯೆ ಇದು.